Everyone, welcome back. ನೀವು ನೋಡ್ತಾ ಇದ್ದೀರಾ Students Solution YouTube channel. ನಮ್ಮ ದೇಶದಲ್ಲಿ ಮತ್ತೊಂದು ದುರ್ಘಟನೆ ಕೂಡ ನಡೆದಿದೆ. ಬೆಳಗ್ಗೆ ಈ ಥರ ಸುದ್ದಿಗಳನ್ನ ಹೇಳ್ತಾ ಇದ್ದೀವಿ. ಏನಂದ್ರೆ ದೆಹಲಿ ರೈಲು ನಿಲ್ದಾಣದಲ್ಲಿ ಭೀಕರ ಕಾಲ್ತುಳಿತ ಆಗಿದೆ. ಬರೋಬ್ಬರಿ 15 ಮಂದಿ ದುರ್ಮರಣ ಕೂಡ ಆಗಿದ್ದಾರೆ. ನಮ್ಮ ದೇಶದಲ್ಲಿ ಪದೇ ಪದೇ ರೀತಿ ಇಶ್ಯೂಸ್ಗಳು ಕೂಡ ಆಗ್ತಾ ಇದ್ದಾವೆ. ಈ ಹಿಂದೆ ಗೊತ್ತಿರೋ ಹಾಗೆ ಪ್ರಯಾಗರಾಜ್ನಲ್ಲಿ ಆಗಿ ಬರೋಬ್ಬರಿ 50ರಿಂದ 60 ಮಂದಿ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ರು. ಈಗ ಮತ್ತೆ ದೆಹಲಿಯಲ್ಲಿ ಇದೇ ರೀತಿ ಘಟನೆ ಆಗಿದೆ. ಏನಾಗಿದೆ, ಇದಕ್ಕೆ ಕಾರಣ ಏನು ಅನ್ನೋಣ ಡೀಟೇಲ್ ಆಗಿ ನೋಡೋಣ ಬನ್ನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಏನಾದ್ರೆ ಸಬ್ಸ್ಕ್ರೈಬ್ ಆಗಿ. ಮಹಾಕುಂಭ ಮೇಳಕ್ಕೆ, ಇದು ಕೂಡ ಮಹಾಕುಂಭ ಮೇಳ ಲಿಂಕ್ ಇದೆ. ಒಂದಲ್ಲ ಒಂದು ರೀತಿ ಮಹಾಕುಂಭ ಮೇಳಕ್ಕೆ ಲಿಂಕ್ ಇದೆ. ಗೊತ್ತಿರೋ ಹಾಗೆ ಕೋಟ್ಯಾಂತರ ಭಕ್ತರು ಕೂಡ ಹೋಗ್ತಾ ಇದ್ದಾರೆ. ಬರೋಬ್ಬರಿ 50 ಕೋಟಿಗೂ ಹೆಚ್ಚು ಭಕ್ತರು ಇದಕ್ಕೆ ಹೋಗಿದ್ದಾರೆ. ಅದು 60 ಕೋಟಿಗೂ ಹೆಚ್ಚು ಮೀರ್ಬೋದು ಅಂತ ಹೇಳ್ತಾ ಇದ್ದಾರೆ. ಡೆಲ್ಲಿಲಿ ಏನಾಗಿದೆ ಅಂದ್ರೆ ಶನಿವಾರ ಅಂದ್ರೆ ನಿನ್ನೆ ನೈಟು ಏನಾಗುತ್ತೆ ಅಂದ್ರೆ ಕುಂಭಮೇಳ, ಮಹಾಕುಂಭ ಮೇಳಕ್ಕೆ ಪ್ರಯಾಗರಾಜ್ಗೆ ಹೋಗ್ತಾ ಇರ್ತಾರೆ. ಆಗ ರೈಲ್ವೆ ಸ್ಟೇಷನ್, ದೆಹಲಿಯ ರೈಲ್ವೆ ನಿಲ್ದಾಣದ ಬಳಿ ಭೀಕರ ಕಾಲ್ತುಳಿತ ಆಗಿದೆ. ಬರೋಬ್ಬರಿ 15 ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. 25ಕ್ಕೂ ಹೆಚ್ಚು ಮಂದಿ ಗಾಯವಾಗಿದ್ದಾರೆ. ಗಾಯಗೊಂಡವರ ಪೈಕಿ 10 ಮಂದಿ ಸ್ಥಿತಿ ತೀವ್ರ ಗಂಭೀರವಾಗಿದೆ ಅಂತ ಹೇಳಿ ವೈದ್ಯರು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಕಂಪ್ಲೀಟ್ ವಿವರ ನೋಡೋಣ. ವಿವರ ಎಲ್ಲಾಯ್ತು, ಹೇಗಾಯ್ತು ಅಂತ. ಈ ದುರ್ಘಟನೆ ನಡೆದಿರೋದು ಬಂದ್ಬಿಟ್ಟು ಶನಿವಾರ ರಾತ್ರಿ, ಅಂದ್ರೆ ನಿನ್ನೆ ರಾತ್ರಿ ದೆಹಲಿ ರೈಲು ನಿಲ್ದಾಣ ಕೂಡ ನಡೆದಿದೆ. ಎಲ್ಲಿ ಪ್ಲಾಟ್ಫಾರ್ಮ್ 14ಕ್ಕೆ ಎಂಟ್ರಿ ಕೊಡ್ಬೇಕಾದ್ರೆ ಸಾವಿರಾರು ಜನ ಅಟ್ ಎ ಟೈಮ್ ಹೋಗ್ತಾರೆ. ಆಗ ಈ ಘಟನೆ ನಡೆದಿದೆ. ಪ್ರಯಾಗರಾಜ್ ಎಕ್ಸ್ಪ್ರೆಸ್ ರೈಲು ಉತ್ತರ ಪ್ರದೇಶದಲ್ಲಿ ನಡೀತಿರುವ ಮಹಾಕುಂಭ ಮೇಳಕ್ಕೆ ತೆರಳಲು ಪ್ರಯಾಗ್ರಾಜ್ ಎಕ್ಸ್ಪ್ರೆಸ್ ರೈಲು ಮುಖಾಂತರ ಸಾಕಷ್ಟು ಜನ ಹೋಗ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಒಂದೇ ಬಾರಿ ಸಾವಿರಾರು ಜನ ಒಟ್ಟಿಗೆ ಹೋಗ್ತಾರೆ. ಒಬ್ರ ಮೇಲೆ ಒಬ್ರು ಬಿದ್ದರೆ, ಒಬ್ರ ಮೇಲೆ ಒಬ್ರು ಬಿದ್ದಿ ಎಸ್ಕಲೇಟರ್ ಬಳಿಯಲ್ಲೇ ಕಾಲ್ತುಳಿತ ಉಂಟಾಗಿದೆ. ಎಸ್ಕಲೇಟರ್ ಇರ್ತಾರೆ, ಅಲ್ಲೂ ಕೂಡ ಕಾಲ್ತುಳಿತ ಉಂಟಾಗಿದೆ. ಒಬ್ಬರ ಮೇಲೆ ಒಬ್ರು ಬಿದ್ದಿದ್ದಾರೆ. ಈ ವೇಳೆ 15 ಮಂದಿ ಸಾವನ್ನಪ್ಪಿದ್ದಾರೆ. 15 ಮಂದಿ ಡೆತ್ ಆಗಿದ್ದಾರೆ. 25ಕ್ಕೂ ಹೆಚ್ಚು ಮಂದಿಗೆ ಗಾಯ ಉಂಟಾಗಿದೆ. ಮೃತರ ಪೈಕಿ 11 ಮಹಿಳೆಯರಿದ್ದಾರೆ, 2 ಪುರುಷರು ಮತ್ತು 2 ಮಕ್ಕಳಿದ್ದಾರೆ ಅಂತ ಹೇಳಿದಾಗ ಇಷ್ಟಪಡ್ತೀನಿ. ಆ ನಂತರ ಹತ್ತಿರದ ಲೋಕನಾಯಕ ಆಸ್ಪತ್ರೆಗೆ ಕರೆದು ಹೋಗಿದ್ದಾರೆ. ಮಧ್ಯರಾತ್ರಿ ವೇಳೆಗೆ ವೈದ್ಯರು ದೃಢೀಕರಣ ಕೂಡ ಮಾಡಿದ್ದಾರೆ. 15 ಜನ ಸಾವನ್ನಪ್ಪಿದ್ದಾರೆ ಅಂತ. ಸಿಂಪಲ್ಲು, ರೈಲ್ವೆ ಏನೋ ಡಿಲೇ ಆಗಿತ್ತಂತೆ. ಒಂದೇ ರೈಲು ಎರಡೆರಡು ಬಾರಿ, ಅಂದ್ರೆ ಒಂದು ರೈಲು ಡಿಲೇ ಆಗಿರೋ ನಂತರ ಇನ್ನೊಂದು ರೈಲಿಗೆ ಜನ ನೂಕು ನುಗ್ಗಲು ಮಾಡ್ಕೊಂಡು ಹೋಗ್ತಾರೆ. ಪ್ರಯಾಗರಾಜ್ ನಮಗೆ ಗೊತ್ತಿರೋ ಹಾಗೆ ಮಹಾಕುಂಭ ಮೇಳ ಕೋಟ್ಯಾಂತರ ಜನ ಹೋಗ್ತಾ ಇರ್ತಾರೆ. ಹಂಗಾಗಿ ಇಲ್ಲಿ ತಪ್ಪು ಸರ್ಕಾರದ ತಪ್ಪು, ರೈಲ್ವೆ ಇಲಾಖೆ ತಪ್ಪು ಗೊತ್ತಿಲ್ಲ, ಬಟ್ ತಪ್ಪು ತಪ್ಪೆ. ಅವ್ರು ಚೆನ್ನಾಗಿ ನಿಯೋಜನೆ ಕೂಡ ಮಾಡ್ಕೊಂಡ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ದುರ್ಘಟನೆ ನಡೆದಿದೆ. ಒಂದೇ ಬಾರಿ ಟ್ರೈನ್ ಬಂದಾಗ ಸಾವಿರಾರು ಜನ ನೂಕು ನುಗ್ಗಲಾಗ್ತಾರೆ, ಒಬ್ರ ಮೇಲೊಬ್ರು ಬೀಳ್ತಾರೆ. ಅಲ್ಲಿ ಭೀಕರ ಕಾಲ್ತುಳಿತ ಆಗಿ ಈ ಸಂಭಾವನೆ ಆಗಿದೆ. ಆ ನಂತರ ಉನ್ನತ ಮಟ್ಟದ ತನಿಖೆಗೆ ಆದೇಶ ಕೂಡ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಮತ್ತು ರೈಲ್ವೆ ಇಲಾಖೆ ಈ ದುರಂತದ ಬಗ್ಗೆ ತನಿಖೆಗೆ ಆದೇಶ ಕೊಟ್ಟಿದೆ. ಪ್ರಯಾಣಿಕರ ದಟ್ಟಣೆ, ಪ್ರಯಾಣಿಕರು ಜಾಸ್ತಿ ಬರ್ತಾರೆ, ಅದನ್ನ ನಿಯಂತ್ರಣಕ್ಕೆ ವಿಫಲ ಆಗಿದೆ. ಇದಕ್ಕೆ ಕಾರಣ ರೈಲ್ವೆ ಇಲಾಖೆ ಬೇಜವಾಬ್ದಾರಿತನ ಅಂತ ಹೇಳಿ ಹೇಳಿದ್ದಾರೆ. ಆ ರೈಲ್ವೆ ಅಧಿಕಾರಿಗಳು ನೂಕು ನುಗ್ಗಲನ್ನು ತಪ್ಪಿಸಲು, ಅದೇ ರೀತಿ ಕಾಲು ತುಳಿತವನ್ನು ತಪ್ಪಿಸಲು ಸೂಕ್ತ ಮುನ್ನೆಚ್ಚರಿಕೆ ಕ್ರಮ ಯಾಕೆ ಕೈಗೊಂಡಿಲ್ಲ ಅಂತ ಹೇಳಿ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಮಾಡಿ ತಪ್ಪಿಸ್ತಾ ಇದ್ದಾರೆ, ಅವ್ರು ಶಿಕ್ಷೆ ಮಾಡಬೇಕು. ಬಟ್ ಎವ್ರಿ ಟೈಮ್ ಬರೀ ತನಿಖೆ ಅಂತ ಹೇಳ್ತಾರೆ, ಎಲ್ಲ ಅಂತಾರೆ. ಅಧಿಕಾರಿಗಳ ತಪ್ಪ, ಜನರ ತಪ್ಪ ಗೊತ್ತಿಲ್ಲ. ಜನರು ಕೂಡ ಎಚ್ಚರಿಕೆ ವಹಿಸಬೇಕು. ಏಕಾಏಕಿ ಇಷ್ಟೊಂದು ಜನ ಹೋಗಿದ್ರೆ ಪದೇ ಪದೇ ಈ ರೀತಿ ಸನ್ನಿವೇಶಗಳು, ಘಟನೆಗಳು ಕೂಡ ನಡೀತವೆ. ಏಕಾಏಕಿ ಜನ ಕೂಡ ಅರ್ಥ ಮಾಡ್ಕೋಬೇಕು, ಏಕಾಏಕಿ ಈ ರೀತಿ ನುಗ್ಗಬಾರ್ದು. ಇಲ್ಲಿ ಒಬ್ರು ತಪ್ಪು ಅಂತ ಹೇಳ್ತಿಲ್ಲ, ಪರ್ಟಿಕ್ಯುಲರ್ಲಿ ಇರೋ ಬರೋ ಜನರೆಲ್ಲ ಕೂಡ ಅವ್ರದ್ದು ತಪ್ಪಿರುತ್ತೆ. ಏಕಾಏಕಿ ಈ ರೀತಿ ನುಗ್ಗೋದು ಎಷ್ಟು ಸರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಹೆಚ್ಚಿನ ಸುರಕ್ಷತೆ ಕೂಡ ಕೊಟ್ಟಿದ್ದಾರೆ. ಕಾಲ್ತುಳಿತ ನಿಯಂತ್ರಣಕ್ಕಾಗಿ ದೆಹಲಿ ಪೊಲೀಸರು, ಅದೇ ರೀತಿ RPF ಪಡೆ ತಕ್ಷಣ ಸ್ಥಳಕ್ಕೆ ಆಗಮಿಸಿದ್ದಾರೆ. ರೈಲ್ವೆ ಸಚಿವರಾದ ಅಶ್ವಿನಿ ವೈಷ್ಣವ್ ಅವರು ಕೂಡ ಇದರ ಬಗ್ಗೆ ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಪರಿಸ್ಥಿತಿ ನಿಯಂತ್ರಣ ಈ ರೀತಿ ಆಯಿತು, ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡೋದಕ್ಕೆ ತಕ್ಷಣ ವಿಶೇಷ ರೈಲುಗಳನ್ನು ಕೂಡ ವ್ಯವಸ್ಥೆ ಮಾಡಿದ್ದಾರೆ. ವಿಶೇಷ ರೈಲು ಕೂಡ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಪ್ರಯಾಣಿಕರ ದಟ್ಟಣೆ ಹೆಚ್ಚಾಗಿರೋದನ್ನು ಗಮನಿಸಿ ಹೆಚ್ಚಿನ ಸೌಲಭ್ಯಗಳು ಕೊಡಬೇಕು ಅಂತೇಳಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಒಟ್ಟಾರೆ ಈ ದುರ್ಘಟನೆಗೆ ಮತ್ತೊಮ್ಮೆ ದೆಹಲಿ ನಾಂದಿಯಾಗಿದೆ. ಮತ್ತೊಮ್ಮೆ 15 ಜನ ಭೀಕರವಾಗಿ ಸಾವನ್ನಪ್ಪಿದ್ದಾರೆ. ನಂತರ ದೆಹಲಿ ಲೆಫ್ಟಿನೆಂಟ್ ಗವರ್ನರ್ ಆಗಿರ್ಬೋದು, ಕೇಂದ್ರ ರಕ್ಷಣಾ ಸಚಿವರಾಗಿರ್ಬೋದು, ಇದರ ಬಗ್ಗೆ ಶೋಕ ವ್ಯಕ್ತಪಡಿಸಿ ಮೃತರ ಕುಟುಂಬಕ್ಕೆ ಸಾಂತ್ವನ ನೀಡಿದ್ದಾರೆ. ಮೊನ್ನೆ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು, ಗೃಹ ಸಚಿವರಾದ ಅಮಿತ್ ಶಾ ಅವರು, ವಿವಿಧ ರಾಜ್ಯದ ಮುಖ್ಯಮಂತ್ರಿಗಳು ಇದರ ಬಗ್ಗೆ ತೀವ್ರ ದುಃಖ ವ್ಯಕ್ತಪಡಿಸಿದ್ದಾರೆ. ನಿಮಗೆ ಗೊತ್ತಿರೋಗೆ ಜನವರಿ 29 ಅಂದು ಪ್ರಯಾಗ್ರಾಜ್ನ ಮಹಾಕುಂಭ ಮೇಳದಲ್ಲಿ ಕೂಡ ಇದೇ ರೀತಿ ಕಾಲ್ತುಳಿತ ಆಗಿತ್ತು. 30 ಮಂದಿ ಸಾವನ್ನಪ್ಪಿದ್ರು, 60ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ನಂತರ ಸಾವಿನ ಸಂಖ್ಯೆ 50ಕ್ಕೂ ಹೆಚ್ಚು ಆಗಿತ್ತು ಅಂತ ಮಾಹಿತಿ ಬಂದಿತ್ತು. ಇದಾಗೆ ಕೆಲ ದಿನಗಳ ನಡುವೆ ಈ ರೀತಿ ಆಗಿರೋದು, ಮತ್ತೆ ದೆಹಲಿಯಲ್ಲಿ ಕಾಲ್ತುಳಿತ ಆಗಿ ಈ ರೀತಿ ಸಾವನ್ನಪ್ಪಿರೋದು ಆತಂಕ ಮೂಡಿಸಿದೆ. ಸರ್ಕಾರ ಪ್ರತಿ ವರ್ಷ ನಡೆಯುವ ಮಹಾಕುಂಭ ಮೇಳ ಸಮಯದಲ್ಲಿ ಹೆಚ್ಚು ಜನ ಸೇರುತ್ತಾರೆ. ಈ ನಿಟ್ಟಿನಲ್ಲಿ ಸೂಕ್ತ ವ್ಯವಸ್ಥೆಗಳ ನಡಿಬೇಕು ಅಂತ ಹೇಳ್ತಾ ಇದ್ರು. ಬಟ್ ಇದು ಏಕೈಕಿ 144 ವರ್ಷಕ್ಕೆ ಒಂದೇ ಬಾರಿ ನಡೀತಾ ಇರೋದು. ಅಷ್ಟು ಜನ ಕೂಡ ಇರ್ತಾರೆ. ಇಷ್ಟೆಲ್ಲ ಜನ ಇದ್ರು ಕೂಡ ಎಷ್ಟೇ ಅವ್ರು ಭದ್ರತೆ ಮಾಡಿ, ಎಷ್ಟೇ ಅವ್ರು ತಯಾರಿ ಮಾಡ್ಕೊಂಡ್ರು ಕೂಡ ಒಂದು ಚೂರು ಎಲ್ಲಾದ್ರೂ ಎಡವೆ ಇಡುತ್ತಾರೆ. ಅದೇ ಇದಕ್ಕೆ ಕಾರಣ ಅಂತ ಇಷ್ಟಪಡ್ತೀನಿ. ಇದರಲ್ಲಿ ಯಾರು ತಪ್ಪಿದೆ ಗೊತ್ತಿಲ್ಲ. ಯಾರಾದರೂ ಬೇಷಬದ ತನ ಇದ್ರು ಕೂಡ ಅವರದ್ದು ಕೂಡ ಕ್ರಮ ಆಗಬೇಕು. ಮೇನ್ ಥಿಂಗ್ ಜನರು ಕೂಡ ಅರ್ಥ ಮಾಡ್ಕೋಬೇಕು. ಜನ ಆತುರದಲ್ಲಿ ಇರ್ತಾರೆ, ನುಗ್ತಾರೆ, ನಂಗೆ ಸೀಟ್ ಸಿಗ್ಲಪ್ಪ ಅಂತ. ನಾರ್ಮಲ್ ಟ್ರೈನ್ಗಳಲ್ಲೇ ರಶ್ ಇರ್ತದೆ. ಅಂಥದ್ರಲ್ಲಿ ಇಂಥ ಸಮಯದಲ್ಲಿ ಕೂಡ ತೀವ್ರವಾಗಿ ತೀರಾ ಎಚ್ಚರಿಕೆಯಾಗಿ ವಹಿಸೋದು ಸರ್ಕಾರದ ಕರ್ತವ್ಯ. ಈಗ 15 ಮಂದಿ ದುರ್ಮರಣರಾಗಿದ್ದಾರೆ, 25ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ ಅಂತೇಳಿ ಮಾಹಿತಿ ಕೂಡ ಬಂದಿದೆ. ಈಗ ಪ್ರಯಾಣಿಕರ ದಟ್ಟಣೆ ಹೆಚ್ಚು ಜನ ಬಂದಿರೋ ಕಾರಣ ಕಾಲ್ತುಳಿತ ಉಂಟಾಗಿದ್ದ ಬಗ್ಗೆ ತನಿಖೆಗೆ ರೈಲ್ವೆ ಇಲಾಖೆಗೆ ಬಂದ್ಬಿಟ್ಟು ಆದೇಶ ಕೂಡ ಮಾಡಿದೆ. ಅದೇ ರೀತಿ ಮೃತರ ಕುಟುಂಬಗಳಿಗೆ ಪರಿಹಾರ ನೀಡಲು ಸರ್ಕಾರ ತೀರ್ಮಾನ ಕೂಡ ಕೈಗೊಂಡಿದೆ. ನೀವು ಕೂಡ ಇದೇ ರೀತಿ ಜನಸಂದಣಿ ಇರೋ ಕಾರಣದಲ್ಲಿ ಎಲ್ಲಿ ಜನಸಂದಣಿ ಹೆಚ್ಚಿರ್ತಾರೆ ಅಲ್ಲಿ ನೀವು ಎಚ್ಚರಿಕೆಯಿಂದ ಪ್ರಯಾಣ ಮಾಡೋಕ್ಕಾಗುತ್ತೆ. ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಆ ಥರ ಮಾಡೋದು ಹೋಗೋದು ಅನ್ನೋದು ಮಾಡಬೇಡಿ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಇದರಲ್ಲಿ ಯಾರ್ದು ತಪ್ಪು, ಸರ್ಕಾರದ ತಪ್ಪ, ಜನರದ್ದು ತಪ್ಪ, ಹೇಗೆ ನಿಯಂತ್ರಣ ಮಾಡಬೇಕು? ಪದೇ ಪದೇ ನಮ್ಮ ದೇಶದಲ್ಲಿ ಇದೇ ರೀತಿ ಕಾಲ್ತುಳಿತಗಳು, ಬೇರೆ ಬೇರೆ ಪ್ರಕರಣಗಳು ಕೂಡ ಆಗ್ತಾ ಇದ್ದಾವೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇದು.